ಎಲ್ಲರಿಗೂ ನಮಸ್ಕಾರ ಸೊ ಇವತ್ತು ಯಾಕಂದ್ರೆ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಮಹಾರಾಷ್ಟ್ರಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗೋದ್ರಿಂದ ಸೊ ಇವತ್ತು ನಾನು ಲೋಳ್ಸೂರು ಬ್ರಿಡ್ಜ್ ಬಂದು ವಿಸಿಟ್ ಮಾಡಿ ಗೋಕಾಕ್ ಪ್ರವಾಸ ಮಂದಿರದಲ್ಲಿ ಗೋಕಾಕ್ ಮತ್ತು ಮುಗುಲಿ ತಾಲೂಕಿನ ಎಲ್ಲ ಅಧಿಕಾರಿಗಳ ಜೊತೆ ಸಭೆ ಮಾಡಿದೆ ಯಾಕಂದರೆ ಈಗಾಗಲೇ ಹೊಳಿಗೆ ಐವತ್ತು ಸಾವಿರ ಕ್ಯೂಸೆಕ್ಸ್ ನೀರು ಬರ್ತಾಯಿದೆ ಅದು ಅರವತ್ತೆರಡು ಸಾವಿರ ಕ್ಯೂಸೆಕ್ಸ್ ಮೇಲ್ಪಟ್ಟ ಆಯ್ತಂದ್ರೆ ಸೊ ಫ್ಲಡ್ ಇಫೆಕ್ಟ್ ಶುರು ಆಗ್ತೈತೆ ಅಲ್ಲಿ ಇಡೀ ನಮ್ಮ ಹರಬಂ ಕ್ಷೇತ್ರದ ಕೆಲವೊಂದು ದಂಡಿನ ಮಾರ್ಗಿರ್ಬೋದು ಎಲ್ಲ ಕಡೆ ಅದು ಅಂದರೆ ಊರಿಗೆಲ್ಲ ನೀರು ಸುತ್ತೋಡಿ ಹೊಡಿತೈತಿ ಅದಕ್ಕೆ ಸಭೆ ಮಾಡಿ ಎಲ್ಲ ಅಧಿಕಾರಿಗಳು ಡೈರೆಕ್ಷನ್ ಕೊಟ್ಟಿದ್ದೀವಿ ಎಲ್ಲ ಊರಾಗ ಕಾಳಜಿ ಕೇಂದ್ರ ತೆಗಿಬೇಕು ಅಲ್ಲಿ ಪಿ ಡಿ ಓ ಕಾರ್ಯದರ್ಶಿ ತಲಾಟಿಗಳು ಊರಾಗಿರಬೇಕು ಎಲ್ಲಿ ಹೋಗಬಾರ್ದು ಅದಕ್ಕೆ ಏನೇ ನೀರು ಅಕಸ್ಮಾತ್ ಊರು ಸುತ್ತಂದ್ರೆ ನೀ ಊರಾಗಿ ನೀರು ಬಂತಂದರೆ ಎಲ್ಲ ಕಡೆ ಕಾಳಜಿ ಕೇಂದ್ರ ತೆಗಿಯೋಕೆಲ್ಲ ಹೇಳಿದ್ದೀವಿ ಸೊ ಕಾಳಜಿ ಕೇಂದ್ರ ತೆಗಿದರೆ ಅಲ್ಲಿ ಊಟದ ವ್ಯವಸ್ಥೆ ಎಲ್ಲ ಮಾಡ್ತೀವಿ ಅದಕ್ಕೆ ಯಾರೂ ಜನ ಗಾಬರಿ ಆಗಬಾರ್ದು ಅಕಸ್ಮಾತ್ ಊರಾಗಿ ನೀರು ಬಂದರೆ ದಯಮಾಡಿ ಯಾರೂ ಊರಾಗಿರಬಾರೀ ಅಂದರೆ ಕಾಳಜಿ ಕೇಂದ್ರಕ್ಕೆ ಬರಬೇಕಂತೇಳಿ ನಾನು ವಿನಂತಿ ಮತ್ತು ಎಲ್ಲ ಅಧಿಕಾರಿಗಳಿಗೆಲ್ಲ ಡೈರೆಕ್ಷನ್ ಕೊಟ್ಟಿದ್ದೀನಿ ಅಕಸ್ಮಾತ್ ಅಂದರೆ ಏನೋ ಬೆಳೆ ನಾಶ ಆದರೆ ಕರೆಕ್ಟಾಗಿ ಸರ್ವೆ ಮಾಡಬೇಕು ಮತ್ತು ಯಾವುದು ಫ್ಲಡ್ ಊರಿಗೆಲ್ಲ ಸುತ್ತೊಡ್ದ್ರೆ ಏನೋ ನೀರಿನ ಸಮಸ್ಯೆ ಆತಂದ್ರೆ ಎಲ್ಲ ಅಧಿಕಾರಿಗಳು ನಿಮ್ಮ ಜೊತೆಗೆ ಇರ್ತಾರೆ ಮೂರು ದಿನ ಕಂಟಿನ್ಯೂ ಇದೆಲ್ಲ ಕೆಲಸ ಮಾಡ್ತರು ಅಲ್ಲಿ ಗ್ರಾಮದ ಎಲ್ಲ ಸಾರ್ವಜನಿಕರು ಮುಖಂಡರು ಸಹಕಾರ ಕೊಡಬೇಕು ಆದಷ್ಟು ಮಳೆ ಕಡಿಮೆ ಆಯ್ತು ಫ್ಲಡ್ ಎಫೆಕ್ಟ್ ಕಡಿಮೆ ಆಗ್ಬೋದು ಸದ್ಯಕ್ಕೆ ಅಂದರೆ ನೀರು ಹೆಚ್ಚಿನ ಪ್ರಮಾಣ ಬರ್ಬೋದು ನೀರಿಗೆ ಇಟ್ಟಿದ್ದೀವಿ ನೀರು ಅದು ಹೆಚ್ಚು ಬರ್ಬೋದು ಬರ್ದಾಗ ಕಡಿಮೆ ಆಗ್ಬೋದು ಅದಕ್ಕೆ ಕಡಿಮೆ ಆಗ್ತಂದ್ರೆ ಅಂಥ ಏನು ಎಫೆಕ್ಟ್ ಆಗೋಲ್ಲ ಹೆಚ್ಚು ಬಂದರೆ ತಾವು ದಯಮಾಡಿ ಎಲ್ಲರೂ ಕಾಳಜಿ ಕೇಂದ್ರಕ್ಕೆ ಹೇಳಿ ನಾನು ವಿನಂತಿ ನಾವೆಲ್ಲ ಸಭೆ ಮಾಡಿದ್ವಿ ಪ್ರತಿದಿನ ನಾವು ಮೀಟಿಂಗ್ ಮಾಡ್ಕೊತಿರ್ತೀವಿ ಯಾರೂ ನಮ್ಮ ಕ್ಷೇತ್ರ ಜನ ಫ್ಲಡ್ ಸಂಬಂಧ ಆತಂಕಕ್ಕೆ ಒಳಗಾಗಬಾರ್ದು ನಾವು ನಿಮ್ಮ ಜೊತೆಗಿರ್ತೀವಿ ಅಂತೇಳಿ ನಾನು